ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ನೂರ ಮೂರು ಹಂಡ್ರೆಡ್ ತ್ರೀ. ಈ ತೆರೆದೊಳಚ್ಚುತನ ನಾಮವ ನೂತನ ದಿವಸುಧಾತಲದಿ ವಿಖ್ಯಾತಿಯಲ್ಲಿ ಬಣ್ಣಿಸಿದೆ ಭಾಮಿನಿಯ ವೃತ್ತದಲ್ಲಿ. ನೀತಿ ಕೋವಿದರಾಲಿಸುವುದತಿ ಪ್ರೀತಿಯಲ್ಲಿ ಕೇಳ್ದರಿಗೆ ಅಸುರಾತಿ ಚನ್ನಿಗರಾಯ ಸುಖಗಳ ನೀವ ನನವರತ. ಈ ರೀತಿಯಾಗಿ ಅಚ್ಯುತನಾಗಿರುವಂತಹ ಪರಮಾತ್ಮನ ನಾಮದ ಮಹಿಮೆಯನ್ನು ಹೊಸ ರೀತಿಯಲ್ಲಿ ಭೂಮಿಯಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ವಿಶೇಷವಾಗಿ ವರ್ಣಿಸಿದ್ದೇನೆ. ನೀತಿ ಕೋವಿದರಾದವರು ಇದನ್ನು ಅತ್ಯಂತ ಪ್ರೀತಿಯಿಂದ ಕೇಳಬೇಕು. ಹೀಗೆ ಕೇಳಿದವರಿಗೆ ಅಸುರಮರ್ದನನಾದಂತಹ ಚಲುವರಲ್ಲಿ ಚಲುವನಾಗಿರುವಂತಹ ಪರಮಾತ್ಮನು ಸದಾ ಕಾಲ ಸದಾಕಾಲ ಸುಖ ಸಂತೋಷಗಳನ್ನು ಕೊಡುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಈ ಕೃತಿಯನ್ನು, ಹರಿಭಕ್ತಿ ಸಾರ ಕೃತಿಯನ್ನು ಸಮಾಪ್ತಿಗೊಳಿಸುತ್ತಾ ಕನಕದಾಸರು ಇದರ ಶ್ರವಣಾದಿಗಳ ಮಹತ್ವವನ್ನು ಹೇಳ್ತಾ ಇದ್ದಾರೆ. ಅಚ್ಯುತನಾಗಿರುವಂತಹ ಪರಮಾತ್ಮ ಎನ್ನುವ ಮೂಲಕ ಇಲ್ಲೇನು ಹೇಳ್ತಾ ಇದ್ದಾನೆ, ಭಗವಂತನಿಗೆ ಯಾವುದೇ ರೀ ಯಾವುದೇ ರೀತಿಯ ಚ್ಯುತಿ ಸರ್ವಥಾ ಎಂದು ಯಾವ ಕಾಲಕ್ಕೂ ಇಲ್ಲ. ಪರಮಾತ್ಮ ಅಚ್ಯುತನಾದ್ದರಿಂದ ಅವನ ಮಹಿಮೆಯನ್ನು ಕೇಳಿದವರಿಗೂ ಸಹ ಚ್ಯುತಿ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವನ ಹೊರತು ಇತರ ಸಕಲ ವಸ್ತುಗಳು ಸಹ ಒಂದಲ್ಲ ಒಂದು ಬಗೆಯ ಚ್ಯುತಿಯನ್ನು ಹೊಂದಿರುವುದರಿಂದ ಅವುಗಳ ಬಗ್ಗೆ ಶ್ರವಣಾದಿಗಳನ್ನು ಮಾಡುವುದು ಆತ್ಯಂತಿಕ ಸುಖಕ್ಕೆ ಸಾಧನ ಆಗೋದಿಲ್ಲ ಅನ್ನೋ ಸಂದೇಶವನ್ನು ತೋರಿಸ್ತಾರೆ. ಪರಮಾತ್ಮನ ಮಹಿಮೆಯನ್ನು ಬಿಟ್ಟು ಬೇರೆ ಏನನ್ನೂ ಕೇಳಬಾರದು. ತಮ್ಮ ಈ ಕೃತಿಯ ಭಾಷೆ ಕನ್ನಡ ಕನ್ನಡ ಪದ್ಯದಲ್ಲಿ ರಚಿತವಾಗಿರುವ ಛಂದಸ್ಸು ಕುಸುಮ ಷಟ್ಪದಿ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೀತಿ ಕೋವಿದರಾದ ಜನರು, ಶಾಸ್ತ್ರ ತತ್ವವನ್ನು ಬಲ್ಲಂತಹ ಜ್ಞಾನಿಗಳು ಅಂತ ಅರ್ಥ ಕೋವಿದರು ಅಂದರೆ. ಇಂತಹ ಜ್ಞಾನಿಗಳು ಇದನ್ನು ತುಂಬ ಪ್ರೀತಿಯಿಂದ ಕೇಳಬೇಕು ಎನ್ನುವ ಮೂಲಕ ಅವಿವೇಕಿಗಳಿಗೆ ಇದೆ ಇಂತಹ ಅಮೂಲ್ಯ ಗ್ರಂಥದ ಮಹತ್ವ ತಿಳಿಯಲಾರದು ಎಂಬ ವಿಶೇಷಾಂಶವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟು ಇಲ್ಲೇನು ಹೇಳ್ತಾ ಇದ್ದಾರೆ, ಪ್ರಾಜ್ಞರು ಭಕ್ತರು ಕೇಳಲೇಬೇಕಾದ ಕೃತಿ ಅಂತ ಹೇಳ್ತಾ ಇದ್ದಾರೆ. ಇದರ ಶ್ರವಣವು ಶ್ರೀಹರಿಗೆ ಪ್ರೀತಿಗೆ ಕಾರಣವಾಗುವುದು, ಆ ಮೂಲಕ ಮೋಕ್ಷಕ್ಕೆ ಸಾಧನವಾಗುವುದು ಎಂಬ ಮುಖ್ಯ ಫಲಶ್ರುತಿ ಇದರಲ್ಲಿ ಬಂದಿದೆ. ಇಲ್ಲಿ ಹೇಳ್ತಾ ಇದ್ದಾರೆ, ಇದರ ಶ್ರವಣ ಪರಮಾತ್ಮನ ಪ್ರೀತಿಗೆ ಕಾರಣವಾಗುತ್ತೆ, ಆಗಲೇ ಮೋಕ್ಷಕ್ಕೆ ಅದು ಸಾಧನವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹರಿಕಥಾಮೃತಸಾರದಲ್ಲಿ ನೀವು ಕೇಳಿದ್ದೀರಿ. ಮಕ್ಕಳಾಡಿಸುವಾಗ ಮಡದಿಯೊಳಕ್ಕರದಿ ನಲಿವಾಗ ಹಯ ಪಲ್ಲಕ್ಕಿ ಗಜ ಮೊದಲಾದ ವಾಹನವೇರಿ ಮೆರೆವಾಗ ಬೆಕ್ಕುವಾಗ ಕಳಿಸುತ್ತಲಿ ದೇವಕ್ಕಿ ತನಯನ ಸ್ಮರಿಸುತಿಹ ನರ ಸಿಕ್ಕನೆ ಮಧು ತರಿಗೆ ಆವಾವಗಲ್ಲಿ ನೋಡಿದರು. ಮಲಗುವಾಗಲಿ ಏಳುವಾಗಲಿ ಕುಳಿತು ಮಾತನಾಡುತ್ತಲೇ ಮನೆಯೊಳು ಕೆಲಸಗಳ ಮಾಡುತ್ತಲಿ ಮೈದೊಳೆವಾಗ ಮೆಲುವಾಗ ಕಲುಷದೋರನ ಸಕಲ ಠಾವಿಲಿ ತಿಳಿಯ ತತ್ತದ್ ನಾಮರೂಪವ ಬಳಿಯಲಿಪ್ಪನು ಅಂದರಕ್ಷಣ ಬಿಟ್ಟಲಗನವರ. ಇಲ್ಲಿ ಹೇಳ್ತಾ ಇದ್ದಾರೆ, ಮಕ್ಕಳಾಡಿಸುವಾಗ ಮಕ್ಕಳನ್ನ ಆಡಿಸ್ತಾರೆ, ಆವಾಗಲೂ ಆ ಪರಮಾತ್ಮನ ನೆನೆಸ್ಕೊಳ್ರಿ. ಆ ಕೃಷ್ಣನನ್ನೇ ಆಡಿಸ್ತಾ ಇದ್ದೇನೆ, ಆ ಮಕ್ಕಳಲ್ಲಿ ಕೃಷ್ಣ ಇದ್ದೇ ಇದ್ದಾನೆ, ಆ ಕೃಷ್ಣನನ್ನೇ ಆಡಿಸ್ತಾ ಇದ್ದೇನೆ ಅಂತ ತಿಳ್ಕೊ. ಗಂಡ ಹೆಂಡತಿ ಸಂತೋಷದಿಂದಿರುವಾಗ ಪರಮಾತ್ಮನ ಅನುಗ್ರಹದಿಂದ ಅಂತ ಹೇಳ್ರು. ಪರಮಾತ್ಮನ ಅನುಗ್ರಹದಿಂದ ಹಯಪಲ್ಲಕ್ಕಿ ಗಜ ಮೊದಲಾದ ವಾಹನಗಳ ಕಾರು ಗೇರು ಇತ್ಯಾದಿ, ಈಗಿನ ಕಾಲದಲ್ಲಿ ಕಾರು ಇತ್ಯಾದಿ ಇರುತ್ತೆ. ಅದು ಸಿಕ್ಕಾಗ ಪರಮಾತ್ಮನ ಅನುಗ್ರಹ ಅಂತ ಹೇಳಿ ಅಹಂಕಾರ ಪಡದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ ಸಿಕ್ಕಿದೆಯಪ್ಪ ಅಂಥೇಳಿ ಅವನನ್ನು ಸ್ಮರಿಸುತ್ತಾ ಅನುಭವಿಸ್ರಿ ಅಂತ ಹೇಳ್ತಾ ಇದ್ದಾರೆ. ದುಃಖವಾದಾಗಲೂ ನನ್ನ ಕರ್ಮದಿಂದ ಬಂದಿದೆ ಪರಮಾತ್ಮ, ಅನುಗ್ರಹ ಮಾಡು, ಇದರಿಂದ ದೂರ ಮಾಡು ಅಂತ ಬೇಡ್ಕೋಬೇಕು. ಆಕಳಿಸುವ ನಿದ್ದೆ ಬಂದಿದೆ, ಇನ್ನೇನು ಆಕಳಿಸ್ಕೋತ ಕೂತಿದ್ದೀರಿ, ಆವಾಗಲೂ ಆ ಪರಮಾತ್ಮನ ನೆನೆಸ್ರಿ. ದೇವಕಿ ತನಯನಾಗಿರು ಮಗನಾಗಿರುವಂತಹ ಯಾರು ಆ ಪರಮಾತ್ಮನನ್ನು ಶ್ರೀಕೃಷ್ಣನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತಾರೆಯೋ ಅಂಥವರು ಯಮದೂತರಿಗೆ ಸಿಕ್ಕೋದಿಲ್ಲ, ಎಲ್ಲಿ ಹೋಗಿ ನೋಡ್ರಿ ಸಿಕ್ಕೋದಿಲ್ಲ ಅಂತ ಹೇಳ್ತಾರೆ. ಎಲ್ಲ ಕಾಲದಲ್ಲೂ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರು. ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ, ಮಲಗುವಾಗಲೇ ಏಳುವಾಗಲೇ ಕುಳಿತು ಮಾತಾಡುತ್ತಲೇ ಮನೆಯೊಳು ಕೆಲಸ ಮಾಡುತ್ತಲೇ ಮೈದೊಳೆವಾಗ ಮೆಲುವಾಗ ಹೇಳ್ತಾರೆ. ಮಲಗುವಾಗಲೂ ಆ ಪರಮಾತ್ಮನ ನೆನೆಸ್ರಿ. ಮಲಗ್ತಾ ಇದ್ದೇನೆ ಪರಮಾತ್ಮ, ನಿದ್ದೆ ಕೊಡು ಪರಮಾತ್ಮ, ನಿನ್ನ ಅನುಗ್ರಹ ನಿದ್ದೆ ಬಂತು ಅಂದರೆ ಮತ್ತೆ ಇದಾಗಿ ಎದ್ದು ಕೆಲಸ ಮಾಡಲಿಕ್ಕಾಗತ್ತೆ ಅಂತ ಹೇಳಿ. ಆ ಮಲಗುವಾಗಲೂ ಪರಮಾತ್ಮ ನೆನೆಸ್ರಿ, ಏನೇನೋ ನೆನೆಸ್ಕೋತ ಹರಟೆ ಹೊಡ್ಕೋತ ಇದು ಮಾಡ್ಕೋತ ಕೊಡ್ಬೇಡ. ಎದ್ದಾಕ್ಷಣ ಆ ಪರಮಾತ್ಮ ನೆನೆಸ್ರಿ, ಎಚ್ಚರ ಕೊಟ್ಟವನು ನೀನೇ ಪರಮಾತ್ಮ ಅಂಥೇಳಿ ಆ ಪರಮಾತ್ಮನ ನೆನೆಸು. ಕುಳಿತು ಮಾತಾಡ್ತು ಕುಳಿತುಕೊಳ್ಳುವ ಶಕ್ತಿ ಕೊಟ್ಟಿದ್ದಾನೆ, ಅದು ಪರಮಾತ್ಮನ ಅನುಗ್ರಹದಿಂದ. ಮಾತನಾಡುವ ಶಕ್ತಿ ಕೊಟ್ಟಿದ್ದಾನೆ, ಅದು ಪರಮಾತ್ಮನ ಅನುಗ್ರಹದಿಂದ. ಮನೆಯ ಕೆಲಸನ ಮಾಡುವಾಗಲೂ ಆ ಪರಮಾತ್ಮನ ನೆನೆಸ್ರಿ.
ಮೈದೊಳೆವಾಗ, ಸ್ನಾನ ಮಾಡುವಾಗಲೂ ಅವನು ನೆನೆಸ್ರಿ. ಕಲುಷ ದೂರನ, ದೋಷ ದೂರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಸಕಲ ಠಾವಿಲಿ ತಿಳಿ ಸತ್ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದು ನಾನು ಮಾಡುವ ಪ್ರತಿಯೊಂದನ್ನು ಅವನು ನೋಡ್ತಾ ಇದ್ದಾನೆ. ಅವನನ್ನು ನಾನು ನೋಡುತ್ತಾ ಮಾಡಬೇಕು ಅಂತ ಹೇಳ್ತಾರೆ. ತತ್ತದ್ನಾಮ ರೂಪವ ತಿಳಿಯೇ, ಯಾವ್ಯಾವ ಠಾವಿನಲ್ಲಿ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರೂಪದಿಂದ ಇದ್ದಾನೆ ಅಂತ ತಿಳ್ಕೋ. ಆಗ ಬಳಿಯಲ್ಲಿಪ್ಪನು ಒಂದರ ಕ್ಷಣ ಬಿಟ್ಟಾಗ ಯಾರು ಹಂಗೆ ತಿಳ್ಕೊಂಡಿರ್ತಾರೋ ಅವನು ಒಂದು ಕ್ಷಣವೂ ಪರಮಾತ್ಮ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರ ಜೊತೆಗೇ ಇರ್ತಾನೆ. ಆದ್ದರಿಂದ ಅನವರತ ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ನೆನೆಸ್ತಾ ಇರು, ಒಂದು ಕ್ಷಣವೂ ಬಿಡದೆ ಆ ಪರಮಾತ್ಮನನ್ನು ರಕ್ಷ ನೆನೆಸ್ತಾ ಇರು. ಆಗ ಪರಮಾತ್ಮ ನಿನ್ನನ್ನು ಸಕಲ ಸ್ಥಳಗಳಲ್ಲಿ ಅವನಿದ್ದಾನೆ, ಸಕಲ ಇದರಲ್ಲಿ ಇದ್ದಾನೆ. ಅವನು ನಿನ್ನನ್ನು ಸಕಲ ವಿಧದಲ್ಲಿ ಸಕಲ ಆಪತ್ತುಗಳನ್ನು ಪರಿಹಾರ ಮಾಡಿ ಸರ್ವ ರೀತಿಯಲ್ಲಿ ಅವನು ನಮ್ಮನ್ನು ರಕ್ಷಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಬಾದರಾಯಣ ಪೇಳ್ದ ಭಾರಕ ಭಾರತ ಕಾದಿಕರ್ತನು ದಾರ ಶ್ರೀಪುರದಾದಿಕೇಶವ ಮೂರ್ತಿಗಂಕಿತವಾದ ಚರಿತೆಯನು ಮೇದಿನಿಯುಳಿದ ನಾರು ಹೃದಯದೊಳಾಧರಿಸಿ ಕೇಳ್ದ ಪರಮುದದಲ್ಲಿ ಆದಿಮೂರ್ತಿ ಸುರವರಾಧಿಪನೊಲಿವನನವರತ. ಬಾದರಾಯಣರಾಗಿರುವಂತಹ ಶ್ರೀ ವೇದವ್ಯಾಸ ದೇವರು ಹೇಳಿದ ಮಹಾಭಾರತಕ್ಕೆ ಅವರೇ ಆದಿಕರ್ತರಾಗಿದ್ದಾರೆ. ಶ್ರೇಷ್ಠವಾಗಿರುವಂತಹ ವೈಕುಂಠದ ಪುರಕ್ಕೂ ಸ್ವಾಮಿಯಾಗಿದ್ದಾನೆ ಆದಿಕೇಶವ. ಆ ಆದಿಕೇಶವನಿಗೆ ಅಂಕಿತವಾದ ಈ ಚರಿತ್ರೆಯನ್ನು ಭೂಮಿಯಲ್ಲಿ ಯಾರು ಹೃದಯದಲ್ಲಿ ಭಕ್ತಿಯಿಂದ ಕೇಳುವರೋ ಅಂಥವರಿಗೆ ಆದಿಮೂರ್ತಿಯಾದಂತಹ ಪರಮಾತ್ಮ ಸಂತೋಷದಿಂದ ಯಾವಾಗಲೂ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಶ್ರೀ ವೇದವ್ಯಾಸ ದೇವರು ರಚಿಸಿರುವಂತಹ ಮಹೋನ್ನತವಾಗಿರುವಂತಹ ಕೃತಿ ಶ್ರೀಮನ್ ಮಹಾಭಾರತ. ಮಹಾಭಾರತದ ಮುಖ್ಯ ನಾಯಕ ಪರಮಾತ್ಮ ಶ್ರೀಕೃಷ್ಣ. ಆದಿಕೇಶವ ಅಂದರೂ ಅವನೇ, ಶ್ರೀಕೃಷ್ಣನೇ. ಅಂಥವನಿಗೆ ಈ ಕೃತಿ ಸಮರ್ಪಣೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಶ್ರದ್ಧಾಭಕ್ತಿಗಳಿಂದ ಕೇಳುವ ಮನುಜರಿಗೆ ಮನುಷ್ಯರಿಗೆ ಪರಮಾತ್ಮ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ, ಆ ಮೂಲಕ ಮುಕ್ತಿಯನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಬಾದರಾಯಣ ಅಂದರೆ ಶ್ರೀ ವೇದವ್ಯಾಸ ದೇವರು ಬದ್ರಿ ಕ್ಷೇತ್ರದಲ್ಲಿ ಇರುವುದರಿಂದ ವೇದವ್ಯಾಸ ದೇವರಿಗೆ ಬಾದರಾಯಣ ಅಂತ ಬಂದಿದೆ ಹೆಸರು. ಮಹಾಭಾರತ ಸರ್ವಶ್ರೇಷ್ಠವಾದಂಥ ಮಹೋನ್ನತವಾದಂತಹ ಕೃತಿ. ಅದನ್ನು ರಚಿಸಿದವರು ಸಾಕ್ಷಾತ್ ಪರಮಾತ್ಮ ಶ್ರೀ ವೇದವ್ಯಾಸ ದೇವರು. ಆ ಮಹಾಭಾರತದ ನಾಯಕ ಶಿರೋಮಣಿಯು ಸಾಕ್ಷಾತ್ ಶ್ರೀಕೃಷ್ಣ, ಅವನು ಪರಮಾತ್ಮನೇ.
ಆದ್ದರಿಂದ ಶ್ರೀಕೃಷ್ಣ ವೇದವ್ಯಾಸದೇವರು ಒಂದೇ. ಆದ್ದರಿಂದ ಸರ್ವಶ್ರೇಷ್ಠರಾದವರು ಅಂತ ಹೇಳ್ತಾರೆ. ಪರಮಾತ್ಮ ಸರ್ವಶ್ರೇಷ್ಠನಾದವನು. ಅವನ ಮಹಿಮೆಯನ್ನು ಕೇಳುವ ಈ ಕೃತಿ ಅವನ ಪ್ರೀತಿಗೆ ಸಾಧನವಾಗಿದೆ. ಆದ್ದರಿಂದ ವಿವೇಕಗಳು ಇದನ್ನು ತಪ್ಪದೇ ಶ್ರವಣ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮಹಾಭಾರತಕ್ಕೆ ಶ್ರೀಕೃಷ್ಣ ಕರ್ತನಾಗಿದ್ದಾನೆ, ಅದರ ಸೂತ್ರಧಾರ ಅಂತ ಅರ್ಥ. ಕನಕದಾಸರ ಬೊಂಬೆಯಾಟವನ್ನಾಡಿಸಿದೆ ಮಹಾಭಾರತವ ಎಂಬ ಪದ್ಯ ಅದರ ವಿವರಣೆ ಇದೆ. ಅಲ್ಲಿ ಹೇಳ್ತಾ ಇದ್ದಾರೆ, ಬೊಂಬೆ ಮಹಾಭಾರತ ಅಂದರೆ ಏನಪ್ಪ, ಬೊಂಬೆ ಆಟ ಇದ್ದಂಗೆ, ಅಂದರೆ ಪರಮಾತ್ಮನ ಅಧೀನದಲ್ಲಿಯೇ ಎಲ್ಲ ಇದೆ ಅಂತ ಹೇಳಿ. ಕೃಷ್ಣ ದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋ ಹೆನ್ನ ಹೆನ್ನಃ ಪುಂಡರೀಕಾಕ್ಷ ಮಹಾನ್ ಮಾರತ ಕೃದ್ಭವೇತ್ ಅಂದ ಮೇಲೆ ಮಹಾಭಾರತಕ್ಕೆ ಕಾರಣಪುರುಷನಾಗಿರುವಂತಹ ಶ್ರೀಕೃಷ್ಣ ಸಾಕ್ಷಾತ್ ಪರಮಾತ್ಮ ಎನ್ನುವುದು ಅದರಲ್ಲಿ ಏನು ಬೇರೆ ವಿಷಯವೇ ಇಲ್ಲ. ಪರಮಾತ್ಮನ ಮಹಿಮೆಯನ್ನು ತಿಳಿಯುವುದು ಅವನ ಒಲುಮೆಗೆ ಕಾರಣವಾಗಿದೆ, ಅದೇ ಮುಕ್ತಿಗೆ ಸಾಧನವಾಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಮಹಿಮೆಯನ್ನು ಕೇಳಿದಾಗಲೇ ಪರಮಾತ್ಮ ಸಂತೋಷಪಟ್ಟು ಅನುಗ್ರಹ ಮಾಡ್ತಾನೆ. ಇಲ್ಲಿ ಶ್ರೀಪುರ ಎಂದರೆ ಬೇಲೂರು ಅಂತಲೂ ಅರ್ಥ ಆಗುತ್ತೆ. ಕನಕದಾಸರು ಈ ಕೃತಿಯನ್ನು ರಚನೆ ಮಾಡಿದ್ದು ಅವರು ಬೇಲೂರಿನಲ್ಲಿ ಕೆಲವು ಕಾಲ ನೆಲೆಸಿದ್ದಾಗ. ಅದನ್ನು ಮುಂದಿನ ಪದ್ಯದಲ್ಲಿ ಹೇಳೋರಿದ್ದಾರೆ. ಶ್ರೀಪುರ, ವರಪುರ ಮೊದಲಾದ ಅನೇಕ ಹೆಸರುಗಳಿಂದ ಬೇಲೂರಿನ ಹೆಸರು ಈ ಕೃತಿಯಲ್ಲಿ ಬಂದಿದೆ. ಶ್ರೀಪುರ ಎಂಬುದಕ್ಕೆ ವೈಕುಂಠ ಎಂಬುದು ಇನ್ನೊಂದು ಮುಖ್ಯವಾದ ಅರ್ಥ. ಮಹಾಲಕ್ಷ್ಮಿಯ ವೈಕುಂಠಕ್ಕೆ ಮುಖ್ಯ ಅಭಿಮಾನಿ ದೇವತೆ ಎಂಬ ಶಾಸ್ತ್ರದ ಹಿನ್ನೆಲೆಯಲ್ಲಿ ವೈಕುಂಠ ಎಂಬ ಅರ್ಥ ಅತ್ಯಂತ ಸಮುಚಿತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕುಲಗಿರಿಗಳನ್ವಯ ಧಾರಿಣಿ ಜಲಧಿ ಪಾವಕ ಮರುತ ಜಲನಭ ಜಲಜ ಸಕಶೀತಾಂಶು ತಾರೆಗಳುಳ್ಳ ಪರ್ಯಂತ ಚಲನೆ ಇಲ್ಲದೆ ನಿನ್ನ ಚರಿತೆಯು ಬಲಿದು ಧರೆಯೊಳಗೊಪ್ಪುವಂದದಿ ಚಲುವ ಚೆನ್ನಿಗರಾಯ ರಕ್ಷಿಸು ನಮ್ಮ ನನವರತ. ಕುಲಪರ್ವತಗಳನ್ವಯ ಭೂಮಿ, ಸಮುದ್ರ, ಗ ಅಗ್ನಿ, ವಾಯು, ಜಲ, ಗಗನ, ಸೂರ್ಯ, ಚಂದ್ರ ಹಾಗೂ ನಕ್ಷತ್ರಗಳು ಇರುವವರೆಗೂ ಸಹ ಅಚಲವಾಗಿ ನಿನ್ನ ಈ ಹರಿಭಕ್ತಿ ಸಾರದ ಚರಿತ್ರೆಯು ಹೆಚ್ಚು ಹೆಚ್ಚಾಗಿ ಪ್ರಸಾರವನ್ನು ಕಾಣುತ್ತಾ ಭೂಮಿಯಲ್ಲಿ ಕಂಗೊಳಿಸುವಂತೆ ಎಲೈ ಚೆನ್ನಿಗರಾಯ, ಚಲುವ ಚೆನ್ನಿಗರಾಯ, ಕೇಶವ ಅನುಗ್ರಹ ಮಾಡಪ್ಪ ಅಂಥೇಳಿ ನೀನು ನನ್ನ ಸದಾ ರಕ್ಷಿಸು ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ.
ಇಲ್ಲೇನು ಹೇಳಬೇಕಾಗಿದ್ದರೆ, ಹರಿಭಕ್ತಿ ಸಾರ ಚಿರಕಾಲ ಉಳಿಯುವಂತಹ ಅಮೋಘ ಕೃತಿ ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ವೃತ್ತಿಯ ಕೃತಿ ಚಿರಕಾಲ ಉಳಿಯಲಿ ಎಂಬುದನ್ನು ಭೂಮಿಯಲ್ಲಿ ಮೇರು ಮೊದಲಾದ ಕುಲಪರ್ವತಗಳು ಇರುವವರೆಗೂ, ಸಮುದ್ರ ಭೂಮಿ ಮೊದಲಾದ ಪಂಚಭೂತಗಳು, ಸೂರ್ಯಚಂದ್ರ ಇರುವವರೆಗೂ ಎಂಬುದಾಗಿ ತಿಳಿಸಿದ್ದಾರೆ. ಧಾರಿಣಿ ಅಂದರೆ ಭೂಮಿ, ಜಲಧಿ ಅಂದರೆ ಸಮುದ್ರ, ಪಾವಕ ಅಂದರೆ ಅಗ್ನಿ, ಮರುತ ಅಂದರೆ ಗಾಳಿ, ನಭ ಅಂದರೆ ಆಕಾಶ, ಶೀತಾಂಶು ಅಂದರೆ ಚಂದ್ರ, ತಾರೆ ಅಂದರೆ ನಕ್ಷತ್ರ, ಧರೆ ಅಂದರೆ ಭೂಮಿ. ಕುಲಪರ್ವತಗಳು ಮೊದಲಾದವು ಪ್ರಳಯ ಕಾಲದವರೆಗೂ ಇರುವ ಚಿರವಸ್ತುಗಳು. ಅದರಂತೆ ಈ ಕೃತಿಯೂ ಸಹ ಚಿರವಾಗಿ ಉಳಿಯಲಿ ಎಂಬ ಆಶೆಯನ್ನು ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಜಲಜ ಸಖ ಅಂದರೆ ಸೂರ್ಯ, ಜಲಜ ಅಂದರೆ ಕಮಲ. ಕಮಲ ಅರಳುವುದು ಯಾವಾಗ? ಸೂರ್ಯೋದಯ ಆದ ಮೇಲೆ ಅರಳುತ್ತೆ, ಅದಕ್ಕೆ ಅದಕ್ಕೆ ಜಲಜ ಸಖ ಅಂತ ಕರೀತಾರೆ. ಶೀತಾಂಶು ಅಂದರೆ ಚಂದ್ರ, ಶೀತ ಅಂದರೆ ತಂಪು, ಅಂಶು ಅಂದರೆ ಕಿರಣ. ಆದ್ದರಿಂದ ತಂಪು ಕಿರಣ ಚಂದ್ರನಿಗೆ ಶೀತಾಂಶು ಅಂತ ಕರೀತಾರೆ. ಈ ಮಾತು ವಾಲ್ಮೀಕಿ ರಾಮಾಯಣದ ಭೂ ರಾಮಾಯಣವು ಭೂಮಿಯಲ್ಲಿ ಬೆಟ್ಟಗಳು ನಿಂತಿರುವವರೆಗೂ, ನದಿಗಳು ಹರಿಯುತ್ತಿರುವವರೆಗೂ ಉಳಿಯಲಿ ಎಂದು ವಾಲ್ಮೀಕಿಗಳಿಗೆ ಬ್ರಹ್ಮದೇವರು ನೀಡಿದ ವರದ ಹಿನ್ನೆಲೆಯಲ್ಲಿ ಬಂದಿದೆ ಅಂತ ತಿಳ್ಕೊಬೋದು, ಅರ್ಥ ಮಾಡ್ಕೋಬೋದು. ಯಾವ ಸ್ಥಾಸ್ಯಂತೆ ಗಿರಯಃ ಸರಿತಶ್ಚ ಮಹಿತಲೆ ತಾವದ್ ರಾಮಾಯಣ ಕಥಾ ತತ್ಕೃತ ಪರಿ ಪ್ರಚರಿಷ್ಯತಿ. ರಾಮಾಯಣದಲ್ಲಿ ಬಂದಿದೆ, ಎಲ್ಲಿಯವರೆಗೂ ಪರ್ವತಗಳಿವೆಯೋ, ನದಿಗಳು ಹರಿತಾ ಇವೆಯೋ, ಭೂಮಿ ಅಲ್ಲಿಯವರೆಗೂ ರಾಮಾಯಣ ಇರುತ್ತೆ ಅಂತ ಹೇಳಿ, ಹಾಗೆ ಇದನ್ನು ಇರಲಿ ಅಂತ ಬೇಡ್ಕೊತಾ ಇದ್ದಾರೆ. ಬ್ರಹ್ಮದೇವರು ರಾಮಾಯಣ ಇರುವವರೆಗೂ ವಾಲ್ಮೀಕಿಗಳು ಬ್ರಹ್ಮಲೋಕದಲ್ಲಿ ಇರಲಿ ಅಂತ ವರವನ್ನು ಕೊಟ್ಟಿದ್ದಾರೆ. ಯಾವದ್ರಾಮ ಕಥಾ ತತ್ಕೃತ ಪ್ರಚರಿಷ್ಯತೆ ತಾವದ್ ಊರ್ಧ್ವಮಧಶ್ಚ ತ್ವಂ ಮಲ್ಲೋ ಮಲ್ಲೋಕೇಶು ನಿವಸ್ಯತಿ. ನೋಡ್ರಿ, ಬ್ರಹ್ಮದೇವರು ರಾಮಾಯಣ ಇರುವವರೆಗೂ ವಾಲ್ಮೀಕಿ ಋಷಿಗಳು ಬ್ರಹ್ಮಲೋಕದಲ್ಲಿ ಇರಲಿ ಅಂತ ಹೇಳಿ ವರವನ್ನು ಕೊಟ್ಟಿದ್ದಾರೆ. ಈ ಮಾತಿನ ಹಿನ್ನೆಲೆಯಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಹರಿಭಕ್ತಿ ಸಾರ ಕೃತಿಯು ಚಿರಕಾಲ ಉಳಿಯುವಂತೆ ಇದನ್ನು ರಚಿಸಿದಂತಹ ಕನಕದಾಸರು ಹರಿಲೋಕದಲ್ಲಿ ಇರಲಿ ಎಂಬ ವಿಶೇಷವಂತವನ್ನು ಅರ್ಥ ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ಇದ್ದಾರೆ. ನೂರು ಕನ್ಯಾದಾನವನು ಭಾಗೀರಥಿ ಸ್ನಾನವನು ಮಿಗೆ ಕೈಯಾರೆ ಗೋಗಳ ಪ್ರೇಮದಿಂದಲಿ ಭೂಸುರರಿಗೊಲಿದು ಊರುಗಳ ನೂರಗ್ರಹಾರವ ಧಾರೆ ಎರೆದಿತ್ತಂತೆ ಫಲ ಕೈ ಸೇರುವುದು ಹರಿಭಕ್ತಿ ಸಾರದ ಕಥೆಯ ಕೇಳ್ದರಿಗೆ. ಮತ್ತೇನು ಹೇಳ್ತಾ ಇದ್ದಾರೆ, ಈ ಹರಿಭಕ್ತಿ ಸಾರದ ಕಥೆಯನ್ನು ಶ್ರವಣ ಮಾಡುವವರಿಗೆ ನೂರು ಕನ್ಯಾದಾನ ಮಾಡಿದ ಫಲ ಬರುತ್ತಂತೆ.
ಗಂಗಾ ಸ್ನಾನವನ್ನು ಮಾಡಿದ ಹಾಗೂ ಸ್ವತಃ ತಮ್ಮ ಕೈಯಿಂದ ಬ್ರಾಹ್ಮಣರಿಗೆ ಭಕ್ತಿಪೂರ್ವಕವಾಗಿ ಗೋದಾನಗಳನ್ನು ಮಾಡಿದ ಫಲ ಬರುತ್ತೆ. ಗೋವುಗಳನ್ನು ದಾನ ಮಾಡಿದ ಫಲ ಬರುತ್ತೆ. ಅಷ್ಟೇ ಅಲ್ಲ, ಊರುಗಳನ್ನು ದಾನ ಮಾಡಿದ ಫಲ ಬರ್ತಾ ಇದೆ. ನೂರಾರು ಅಗ್ರಹಾರಗಳನ್ನು ದಾನ ಮಾಡಿದ ಫಲ ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹರಿಭಕ್ತಿ ಸಾರದ ಫಲಶ್ರುತಿ ಈ ಪದ್ಯದಲ್ಲಿಯೂ ಅದನ್ನೇ ಹೇಳ್ತಾ ಬಂದಿದ್ದಾರೆ. ಹರಿಪ್ರೀತಿ ಮುಖ್ಯವಾಗಿ ಈ ಕೃತಿಯ ಫಲ. ದಾಸರದ್ದು ಏನು ಹೇಳಬೇಕಾಗಿದೆ ಅಂದರೆ, ಈ ಕೃತಿಯನ್ನು ಬರೆಸ್ ಬರ್ತಿದ್ದೇನೆ ಯಾಕೆ ಅಂದರೆ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹೇಳಿ, ಅದರೊಂದಿಗೆ ಅದರ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅನೇಕ ವಿಧವಾದ ಫಲಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಮಹಿಮೆಯನ್ನು ತಿಳ್ಕೊಳ್ಳ್ರಿ, ಮತ್ತು ಜೊತೆಗೆ ಅನೇಕ ಫಲಗಳು ಸಿಕ್ಕತ್ತೆ ಅಂತ ಹೇಳ್ತಾರೆ. ಕನ್ಯಾದಾನ, ಗಂಗಾ ಸ್ನಾನ, ಗೋದಾನ, ಗ್ರಾಮದಾನ, ಅಗ್ರಹಾರ ದಾನ ಮೊದಲಾವುದು ಮಹಾದಾನ ಅಂತ ಪ್ರಸಿದ್ಧವಾಗಿವೆ. ಇವುಗಳಲ್ಲಿ ಒಂದೊಂದು ದಾನವನ್ನು ಮಾಡುವುದು ಸಹ ಅತ್ಯಂತ ಪುಣ್ಯಕರವಾಗಿದೆ. ಆದರೆ ಶ್ರೀಹರಿಭಕ್ತಿ ಸಾರದ ಶ್ರವಣ ಈ ಎಲ್ಲ ಪುಣ್ಯಗಳನ್ನು ಒಟ್ಟಿಗೆ ಕೊಡುತ್ತಂತೆ. ಇದೇ ಇದರ ವಿಶೇಷಾಂಶ. ದಾನ ನೀಡುವುದು ಸಹ ಬ್ರಾಹ್ಮಣರಿಗೆ, ಎಂದರೆ ವೇದಾದಿ ಸಶಾಸ್ತ್ರಗಳನ್ನು ಅಧ್ಯಯನ ಮಾಡಿದಂತಹ ಮಹಾಜ್ಞಾನಿಗಳಿಗೆ. ಅದನ್ನೇ ಭೂಸುರರು ಎಂಬ ಪದದಿಂದ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲೇನು ಹೇಳಬೇಕಾಗಿ ಅಂದರೆ, ಭೂಮಿಯ ಮಟ್ಟಿಗೆ ಬ್ರಾಹ್ಮಣರೇ ದೇವತೆಗಳು ಅಂತ ಇಲ್ಲಿ ಅರ್ಥ ಹೇಳ್ತಾರೆ. ಪರಮಾತ್ಮನ ವಿಶೇಷ ಸನ್ನಿಧಾನವೆನಿಸಿರುವ ವಸ್ತುಗಳಲ್ಲಿ ಬ್ರಾಹ್ಮಣರಿಗೆ ಅಗ್ರಸ್ಥಾನ. ಅಂತಹ ಬ್ರಾಹ್ಮಣರಿಗೆ ಶ್ರೇಷ್ಠ ದಾನಗಳನ್ನು ಮಾ ನೀಡಿದಾಗ ಬರುವ ಫಲ ನಮ್ಮ ಊಹೆಗೂ ನಿಲುಕೋದಿಲ್ಲ ಅಂತ ಹೇಳ್ತಾರೆ. ಅಂತಹ ಪುಣ್ಯದ ರಾಶಿಯನ್ನು ನೀಡುವ ಸಾಮರ್ಥ್ಯ ಈ ಹರಿಭಕ್ತಿ ಸಾರಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಈ ಹರಿಭಕ್ತಿ ಸಾರಕ್ಕೆ ಅನ್ವಯಿಸುವಂತೆ ನಿರೂಪಿತವಾ ನಿರೂಪಿತವಾಗಿರುವಂತಹ ಫಲಶ್ರುತಿ ಒಟ್ಟಾಗಿ ಪರಮಾತ್ಮನ ಮಹಾತ್ಮೆಯನ್ನು ಪ್ರತಿಪಾದಿಸುವ ಸಕಲ ಗ್ರಂಥಗಳಿಗೂ ಸೇರ್ತದೆ. ಬರೀ ಹರಿಭಕ್ತಿ ಸಾರಕ್ಕಷ್ಟೇ ಅಲ್ಲ, ಪರಮಾತ್ಮನ ಮಹಿಮೆ ಹೇಳುವಂತಹ ಸಕಲ ಗ್ರಂಥಗಳಿಗೂ ಈ ಮಹಿಮೆ ಇದೆ. ಮೇರು ಮಂದರ ನಿಭ ಸುವರ್ಣವ ವಾರಿ ಮಧ್ಯದೊಳಿರುವ ಅವನಿಯ ನಾರಿಯರ ಗಾಯತ್ರಿ ಪಶು ಪಶುಗಳ ನಿತ್ತ ಫಲಬಹುದು. ಧಾರಿಯುಣುಳಿ ಭಕ್ತಿ ಸಾರವ ನಾರು ಓದುವವರಿಗನುದಿನ ಚಾರುವರಗಳ ನಿತ್ತು ರಕ್ಷಿಪನಾದಿಕೇಶವನು. ಕನಕದಾಸರದು ಕೇಶವನಾಮ ನೀವು ಕೇಳಿದ್ದೀರಿ, ಸುಪ್ರಸಿದ್ಧವಾಗಿದೆ. ಅಲ್ಲಿ ಕೇಶವನ ಹಿರಿಮೆಯನ್ನು ಹೇಳುತ್ತಾ ನೈಜನ ಭಕ್ತನ ಮುಂದಿಡಬೇಕಾದ ಕೋರಿಕೆಯನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ನೀವು ಆ ಹಾಡನ್ನು ಕೇಳಿದ್ದೀರಿ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಅಪ ಪರಮಾತ್ಮ, ನಿನ್ನ ಪಾದ ಭಜನೆಯನ್ನು ಸಂತೋಷದಿಂದ ಇಷ್ಟಪಟ್ಟು ಮಾಡ್ತೇನೆ. ನನ್ನ ದೋಷರಾಶಿಗಳನ್ನು ಎಲ್ಲ ನಾಶ ಮಾಡಪ್ಪ. ಒಂದಲ್ಲ ಅನಂತ ಜನ್ಮದಿಂದ ಅನೇಕ ಪಾಪಗಳನ್ನು ಮಾಡಿ ದೋಷಗಳ ರಾಶಿಯನ್ನೇ ಕೂಡಿಸಿಟ್ಕೊಂಡು ಅದನ್ನೆಲ್ಲ ನಾಶ ಮಾಡು ಅಂತ ಹೇಳ್ತಾರೆ. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ನಾರಾಯಣ, ನಿನಗೆ ಶರಣು ಬಂದಿದ್ದೇನೆ ಪರಮಾತ್ಮ. ಮರಣ ಸಮಯದಲ್ಲಿ ನಿನ್ನ ಪಾದ ಭಜನೆ, ನಿನ್ನ ಸ್ಮರಣೆ ಬರಬೇಕು. ಅಜಾಮಿಳನಿಗೆ ಹೇಗೆ ಬಂತೋ ಹಾಗೆ ಸ್ಮರಣೆ ಬರಲಿ ಅಂತ ಕೇಳ್ತಾರೆ. ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸೋ ಯಮನ ಬಾಧೆ ಬಿಡಿಸೋ ಮಾಧವ. ಅಪ್ಪ ಮಾಧವ, ಭವದ ಕಲುಷ, ಸಂಸಾರದ ಕಲುಷದಲ್ಲಿ ಮುಳುಗೋಗಿದ್ದೇನೆ. ಅದರಿಂದ ಹೊರಗೆ ಬರಬೇಕಾದ್ರೆ ನೀನು ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅಂಥೇಳಿ ಸರ್ವತ್ರ ವ್ಯಾಪ್ತನಾಗಿದ್ದಿ ಅನ್ನುವ ಜ್ಞಾನ ನನಗೆ ಕೊಡಪ್ಪ. ಆಗಲೇ ನಾನು ಯಮನ ಬಾಧೆಯಿಂದ ಹೊರಗೆ ಬರ್ತೇನೆ ಮಾಧವ ಅಂಥೇಳಿ ಬರ್ಕೋತಾರೆ. ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವನ್ನು ಇಟ್ಟಿದ್ದಾರೆ ನೋಡಿ. ಇನ್ನು ಮುಂದಿನದನ್ನು ನಾಳಿನ ದಿವಸ ನೋಡುತ್ತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.